ಎಲ್ರಿಗೂ ನಮಸ್ಕಾರ. ನಾನು ಶಂಭು ಷಣ್ಮುಖಪ್ಪ. ಸ್ನೇಹಿತರೆ, ಕನ್ನಡ ಚಿತ್ರರಂಗದಲ್ಲಿ 2022 ಸೆಪ್ಟೆಂಬರ್ 30ನೇ ತಾರೀಕು ಒಂದು ದಂತಕಥೆಯ ಪರ್ವ ಶುರುವಾಗುತ್ತೆ. ಆ ದಂತಕಥೆಯ ಹೆಸರೇ ಕಾಂತಾರ. ಕನ್ನಡ ಮಾತ್ರವಲ್ಲ, ವಿಶ್ವದಾದ್ಯಂತ ಕನ್ನಡ ಚಿತ್ರ ಒಂದು ದೊಡ್ಡ ಮೈಲಿಗಲ್ಲನ್ನ ಸೃಷ್ಟಿ ಮಾಡಿದಂಥ ಸಿನಿಮಾ ಕಾಂತಾರ. ಇದೇ ಕಾಂತಾರ ಸಿನಿಮಾ ಮೂಲಕ ರಚನೆ ಮತ್ತು ನಿರ್ದೇಶನದ ಜೊತೆಗೆ ನಟನಾಗಿ ಕರ್ನಾಟಕದಾದ್ಯಂತ, ವಿಶ್ವದಾದ್ಯಂತ ಅತಿ ಹೆಚ್ಚು ಜನಪ್ರಿಯತೆಗೆ ಪಾತ್ರರಾದಂತ ಒಬ್ಬ ದೈತ್ಯ ಪ್ರತಿಭೆ ನಮ್ಮ ರಿಷಬ್ ಶೆಟ್ಟರ್.
ಬಂದದ್ ಸ್ವಲ್ಪ ತಡ ಆಯ್ತಾ ಅಂತ ಅಲ್ಲ.
ಪ್ರಸ್ತುತವಾಗಿ ಕಾಂತಾರ ಚಾಪ್ಟರ್ 1 ಪ್ರೀಕ್ವಲ್ ಬರ್ತಾ ಇದೆ. ಕಾಂತಾರ ಸಿನಿಮಾದ ಸಕ್ಸಸ್ನ ನಂತರ ಒಂದು ದೊಡ್ಡ ಅಡಿಪಾಯವನ್ನ ಕಾಂತಾರ ಚಾಪ್ಟರ್ 1ಗೆ ನಮ್ಮ ಕರ್ನಾಟಕದ ಹೆಮ್ಮೆಯ ಚಿತ್ರ ನಿರ್ಮಾಣ ಸಂಸ್ಥೆ ಹೊಂಬಾಳೆ ಅವರು ಮತ್ತೆ ಅಡಿಪಾಯ ಹಾಕ್ತಾರೆ. ಮೊನ್ನೆ ತಾನೇ ನೀವೆಲ್ಲರೂ ನೋಡಿದ್ದೀರಾ, 22ನೇ ತಾರೀಕು ಚಿತ್ರದ ಟ್ರೈಲರ್ ರಿಲೀಸ್ ಆಗುತ್ತೆ. ತುಂಬಾ ವಿಷಯಗಳು ಟ್ರೈಲರ್ ನಲ್ಲಿ ನಾವಿಲ್ಲಿ ಕಾಣಬಹುದು. ಅದಕ್ಕೆಲ್ಲಕ್ಕಿಂತ ಮೇಲಾಗಿ ಕನ್ನಡ ಚಿತ್ರ ಈ ತರದ ಒಂದು ಲಾರ್ಜ್ ಸ್ಕೇಲ್ ಅಲ್ಲಿ ಒಂದು ಕನ್ನಡ ಚಿತ್ರ ಬಂದಾಗ ಕನ್ನಡಿಗರಾಗಿ ಪ್ರತಿಯೊಬ್ಬರಿಗೂ ಒಂದು ದೊಡ್ಡ ಹೆಮ್ಮೆ ಆಗುತ್ತೆ. ಖಂಡಿತ ಆ ಹೆಮ್ಮೆ ನಮಗೂ ಸಹ ಇದೆ.
ಅಲ್ಲಿ ಬ್ರಹ್ಮ ರಾಕ್ಷಸ ಇದ್ದಾನೆ.
ಒಂದನ್ನು ನಾವು ಮೆನ್ಷನ್ ಮಾಡ್ಲೇಬೇಕು. ರಿಷಬ್ ಶೆಟ್ಟರ್ ಹೇಳಿದ್ದಾರೆ, ಹೊಂಬಾಳೆ ಅಂತ ಒಂದು ಚಿತ್ರ ಸಂಸ್ಥೆ ಈ ಖಂಡಿತ ಒಂದು ದೊಡ್ಡ ಮೈಲಿಗಲ್ಲು ಅಂತ ಹೇಳಿ. ಹೆಚ್ಚು ಕಡಿಮೆ ಅವರು 3 ವರ್ಷದಲ್ಲಿ ಒಂದು 4-4.5 ಲಕ್ಷ ಜನಕ್ಕೆ ಅನ್ನಕ್ಕೆ ದಾರಿ ಆಗಿದೆ ಈ ಸಿನಿಮಾ, ಅನ್ನ ಹಾಕಿದ್ದಾರೆ ಅಂತಂದೇಳಿ. ಖಂಡಿತ ಅದನ್ನ ಒಪ್ಲೇಬೇಕು. ನಾವ್ ಯಾವಾಗ್ಲೂ ಮಾತಾಡ್ತಿರ್ತೀವಿ, ಒಬ್ಬ ಹೀರೋ ಗೆದ್ರೆ, ಒಂದು ನಿರ್ಮಾಣ ಸಂಸ್ಥೆ ಗೆದ್ರೆ, ಒಂದು ಚಿತ್ರ ಗೆದ್ರೆ ಒಂದಿಷ್ಟು ಕುಟುಂಬಗಳಿಗೆ ಅನ್ನಕ್ಕೆ ದಾರಿ ಆಗುತ್ತೆ ಅಂತಂದೇಳಿ. ಈ ತರದ ಸಂಸ್ಥೆಗಳು ಗೆದ್ದಾಗ ಲಕ್ಷಾಂತರ ಸಿನಿಮಾಗಳಿಗೆ ಅನ್ನಕ್ಕೆ ದಾರಿ ಆಗುತ್ತೆ. ಸೊ ಹಾಗಾಗಿ ಇದೇ ಅಕ್ಟೋಬರ್ 2ನೇ ತಾರೀಕು ಕಾಂತಾರ ಸಿನಿಮಾ ರಾಜ್ಯಾದ್ಯಂತ, ದೇಶದಾದ್ಯಂತ, ವಿಶ್ವದಾದ್ಯಂತ ತೆರೆ ಕಾಣ್ತಾ ಇದೆ. ನಿಮ್ಮ ಹತ್ತಿರದ ಚಿತ್ರಮಂದಿರಕ್ಕೆ ಹೋಗಿ ಸಿನಿಮಾವನ್ನ ಕಣ್ತುಂಬಿಕೊಳ್ಳಿ. ಅದರ ಜೊತೆಗೆ ಒಂದಿಷ್ಟು ಹೊಸ ಪ್ರತಿಭೆಗಳ ಹೊಸ ಪ್ರಯತ್ನಗಳಿಗೆ ನಿಮ್ಮೆಲ್ಲರ ಆಶೀರ್ವಾದ ಇರಲಿ. ಸಿನಿಮಾ ನೋಡುಗರಿಗೆ ಒಂದು ಆಟ, ಸಿನಿಮಾ ಮಾಡೋರಿಗೆ ಅದೊಂದು ಹೋರಾಟ. ನಿಮ್ಮೆಲ್ಲರ ಪ್ರೀತಿಯ ಆಶೀರ್ವಾದ ಈ ತರದ ಸಿನಿಮಾಗಳ ಮೇಲೆ ಇದ್ದಾಗ ಮಾತ್ರ ಒಂದು ಚಿತ್ರಸಂಸ್ಥೆ ತನ್ನ ವ್ಯಾಪ್ತಿಯನ್ನ ಜಾಸ್ತಿ ಮಾಡ್ಕೊಳ್ಳೋಕೆ ಒಂದು ದಾರಿ ಆಗುತ್ತೆ, ಹೊಸಬರಿಗೆ ಅವಕಾಶ ಮಾಡ್ಕೊಳಕ್ಕೆ ಒಂದು ದಾರಿ ಆಗುತ್ತೆ. ಸೊ ಹಾಗಾಗಿ ನೀವೆಲ್ಲರೂ ಚಿತ್ರಮಂದಿರಕ್ಕೆ ಹೋಗಿ ಸಿನಿಮಾವನ್ನ ನೋಡಿ.